Shake It Pushpavati song, evergreen song, ಇದುವರೆಗೂ ಎಲ್ಲರ ಫೇವರೇಟ್ ಸಾಂಗ್ ಅಲ್ವಾ?
Thank you, thank you so much. ಈ ಸಾಂಗ್ ಇಂದ ಆಕ್ಚುಲಿ ನಿಮಿಕಾ ರತ್ನಾಕರ್ ಅನ್ನೋ ಒಂದು ಕಲಾವಿದೆ ಇದ್ದಾರೆ ಅಂತ kannada ಅಭಿಮಾನಿಗಳಿಗೆ ಗೊತ್ತಾಯ್ತು. ಸೊ ಡೆಫಿನೆಟ್ಲಿ ದರ್ಶನ್ ಸರ್ ಮತ್ತೆ ಎಂಟೈರ್ ಕ್ರಾಂತಿ ತಂಡಕ್ಕೆ thank you ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಹಾಗೆ ಇವತ್ತು ನಾವಿಲ್ಲಿ ಎಲ್ಲ ಸೇರಿರೋದು ಸಮರ್ಜಿತ್ ಹಾಗೂ ಸಾನಿಯಾ ಅವರ ಗೌರಿ ಮೂವಿಯ ಒಂದು ಪ್ರಮೋಷನಲ್ ಇವೆಂಟ್ಗೆ. Indrajit sir, congratulations and all the very best to the entire team. ನನ್ನ ಸಾಂಗಿಗೆ ಎಷ್ಟು ಪ್ರೀತಿ ಕೊಡ್ತಿದ್ದೀರಾ ಅಷ್ಟೇ ಪ್ರೀತಿ ಈ ಆ, ಹೊಸ ಪ್ರತಿಭೆಗಳಿಗೆ ನೀವೆಲ್ಲ ಕೊಡಬೇಕು. ಹಾಗೆ ನಾನು ಬರುವಾಗ ನನಗೆ ಹೂಟ್ ಮಾಡಿ ಕಿಸಸ್ ಕೊಟ್ಟು ನನ್ನನ್ನು welcome ಮಾಡಿದ್ದಕ್ಕೆ ತುಂಬಾ thank you, ತುಂಬಾ ತುಂಬಾ thank you.
Okay, ಇವಾಗ ನಮ್ಮ ನಿಮಿಕಾ ರತ್ನಾಕರ್ ಅವರು ಇದೇ ಶೇಕ್ it Pushpavati ಹಾಡಿಗೆ ಸಮರ್ಜಿತ್ ಲಂಕೇಶ್ ಜೊತೆಗೆ ರ್ಯಾಂಪ್ ವಾಕ್ ಮಾಡಿದ್ರೆ ಹೇಗಿರುತ್ತೆ?
ಹಾಗೆ.
ರ್ಯಾಂಪ್ ವಾಕ್ ಮಾಡ್ತಾರೆ, ಜೊತೆಗೆ ಆ ಹಾಡಿಗೆ ಹೆಜ್ಜೆ ಕೂಡ ಹಾಕ್ತಾರೆ. ನೋಡೋದಕ್ಕೆ ರೆಡಿನಾ ನೀವೆಲ್ಲ?